ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಎರಡು ಮಾತು ಅಲ್ಲ, ಹಾಡು ಅಲ್ಲ, ಕತೆನೂ ಅಲ್ಲ, ಒಂದು ಒಗಟನ್ನು ಹೇಳುತ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಗಟಿಗೆ ಉತ್ತರವನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಮಿಸ್ ಮಾಡದೆ ಹಾಕಿ. ಒಂದು ಅಜ್ಜಿಗೆ ಮೈಯೆಲ್ಲ ಕಣ್ಣು. ಹಾಗಾದರೆ ಆ ಒಗಟಿಗೆ ಉತ್ತರ ಏನು ಅಂತ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈ ದಿನದ ವಿಡಿಯೋ ವಿಶೇಷತೆ ಬಂದು ಗಣಪತಿ ಹಬ್ಬ. ಆಲ್ರೆಡಿ ನಮ್ಮ ಎಲ್ಲರ ಮನೇಲಿ ಗೌರಿ ಗಣೇಶ ಅಂತೂ ಪಳಪಳ ಅಂತ ಉಳಿತಿದ್ದಾರೆ. ಸೊ ಗೌರಿ ಗಣೇಶ ಹಬ್ಬದ ದಿನ ನಮ್ಮ ಮನೇಲೂ ಸಹ ಪೂರ್ತಿ ಪೂಜೆಯ ನಂತರ ಈ ದಿನ ಹೇಗೆಲ್ಲ ಕಳೀತು ಅಂತ ಈ ವಿಡಿಯೋನಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ.
ಹಬ್ಬ ದಿನ ನಮ್ಮಮ್ಮ ಜಡೆ ಹಾಕ್ತಾ ಇದ್ದಾರೆ.
ಗೊತ್ತು ಹೆಂಗಾಗಬೇಕು ಅಂತ.
ಜಡೆ ಹಾಕೋದ್ರಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಗೊತ್ತು. ನಮ್ಮ ಕಟ್ಟೋ ಜಡೆಗಳು ಹಾಕಿದ್ಬಿಟ್ರೆ ಮತ್ತೆ ಯಾವಾಗ ಜಡೆ ಹಾಕಿದ್ಯಮ್ಮ? ಓ, ಸೂಪರಾಗಿ ಜಡೆ ಹಾಕ್ತಾವ್ರಪ್ಪ ನಮ್ಮಮ್ಮ.
ಆಯಿತು, ಹೂವು ಇರಿ.
ಜಡೆ ಹಾಕಿದ್ಮೇಲೆ ಐರನ್ ಮಾಡ್ತಾ ಇದ್ದಾರೆ ಜಡೆನ.
ಮಸಾಜ್.
ಅಮ್ಮ, ಏನು ಜಡೆಗೆ ಮಸಾಜಾ? ಹಾಂ.
ಆಯಿತು, ಇಂದ ಇದು ಹೂವು ಇಕ್ಕು ಕೊಡ್ತೀನಿ.
ದೃಷ್ಟಿ ತೆಗ್ದಾಕ್ತಿದ್ದಾಳೆ ಮಗಳಿಗೆ ನಮ್ಮಮ್ಮ. ಮಕ್ಳಿಗೆ ದೃಷ್ಟಿ ತೆಗ್ದಾಕ್ದ.
ಹೇಳ್ತಾರಲ್ವ, ಕಾಗೆ ಮಗು ಕಾಗೆಗೆ ಮುದ್ದು. ಎಷ್ಟೇ ದೊಡ್ಡೋರಾದರೂ ನಮ್ಮ ತಾಯಿಗೆ ನಾವಿನ್ನೂ ಎಳೆ ಕೂಸೆ. ಇಷ್ಟು ದೊಡ್ಡೋಳ ಆಗಿದ್ದೀನಿ, ಅದರಲ್ಲೂ ಸಾವಿರಾರು ಜನ ಮಕ್ಕಳಿಗೆ ಪಾಠ ಮಾಡೋ ಉಪನ್ಯಾಸಕಿ ಆಗಿದ್ದೀನಿ. ಆದರೂ ನಮ್ಮಮ್ಮಗೆ ನಾನಿನ್ನೂ ಚಿಕ್ಕ ಹುಡುಗಿನೇ. ನೋಡಿ ಎಷ್ಟು ಚೆನ್ನಾಗಿ ಜಡೆ ಹಾಕಿದ್ರು, ಮತ್ತು ನನ್ನ ಮಗಳಿಗೆ ದೃಷ್ಟಿ ಆಗೋಗುತ್ತೆ ಅಂತ ದೃಷ್ಟಿನೂ ತೆಗೆದ್ರು. ಈ ರೀತಿ ಅಮ್ಮ ನಾನು ರೆಡಿಯಾಗಿ ಇವತ್ತೊಂದು ತುಂಬ ಬೇಕಾಗಿರುವವರ ಮದುವೆಗೆ ನಾನು ವಿಸಿಟ್ ಮಾಡ್ತಾಯಿದ್ದೀನಿ.
ಇವತ್ತು ನಮ್ಮ BMC sir, ನನ್ನ ಸ್ಕೂಲ್ ಟೈಮ್ ಪ್ರಿನ್ಸಿಪಲ್ ಅವರ ಮಗ ಮದುವೆಗೆ ಬಂದಿದ್ದರು.
8th, 9th, 10th ನಾನು ಓದೋ ಸಮಯದಲ್ಲಿ ನನಗೆ BMC sir ಅಂತ ಮುಖ್ಯೋಪಾಧ್ಯಾಯರಿದ್ದರು. ಅವರ ಮಗನ ಮದುವೆಗೆ ನನ್ನ ಇನ್ವೈಟ್ ಮಾಡಿದರು. ಸೊ ಬಂದಿದ್ದೆ. ಮದುವೆ ಅಂತೂ ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ತಾಯಿದ್ರು. ಇನ್ನೊಂದೇನು ಅಂತಂದರೆ ನೋಡಿ, ಎಷ್ಟೊಂದು ವರ್ಷಗಳ ಹಿಂದೆ ನನ್ನ ಮುಖ್ಯೋಪಾಧ್ಯಾಯರು ಇವರು. ಕರೆದಿದ್ದು, ನಾನು ಬಂದಿದ್ದು, ಅದರಲ್ಲೂ ಅಷ್ಟು ಸಾವಿರಾರು ಜನದಲ್ಲೂ ಸೌಮ್ಯ ಬಾಮ್ಮ ಅಂತ ಪ್ರೀತಿಯಿಂದ ಮಾತಾಡಿ ಅವರು ನನಗೆ ತೋರಿಸಿದ ಆ ಒಂದು ಆತ್ಮೀಯತೆ, ಮತ್ತು ಮೊದಲ ಬಾರಿಗೆ ನಮ್ಮ ಸ್ಕೂಲಿನ ಮುಖ್ಯೋಪಾಧ್ಯಾಯರ ಜೊತೆ ನಾನು ಫೋಟೋ ಇಡಿಸ್ಕೊಂಡಿದ್ದು, ಇದು ನಿಜವಾಗ್ಲೂ ನನಗೊಂದು ಸ್ವೀಟ್ ಮೆಮೊರಿ. ನೋಡಿ, ಈಗಿನ ಕಾಲದಲ್ಲೆಲ್ಲ ಮಕ್ಕಳು ಎಷ್ಟೊಂದು ಟೀಚರ್ಸ್ಗೆ ಹತ್ರ ಆಗಿರ್ತಾರೆ. ಬಟ್ ಆಗಿನ ಕಾಲದಲ್ಲಿ ನಾವಿಷ್ಟು ಮಾತ್ರ ನಮ್ಮ ಟೀಚರ್ಸೇ ಆಗಲಿ, ನಮ್ಮ HM ಪಕ್ಕದಲ್ಲೇ ಆಗಲಿ ನಾವು ನಿಂತ್ಕೊಂಡು ಒಂದು ಫೋಟೋ ಅಂತೂ ಇಡಿಸ್ಕೊಳ್ತಾ ಇಲ್ಲ. ಸೊ ನಾನು ಸ್ಮಾಲ್ ಗಿಫ್ಟ್ನ ಪ್ರೆಸೆಂಟ್ ಮಾಡೋ ಮೂಲಕ ಈ ಮದುವೆನ ಅಟೆಂಡ್ ಮಾಡಿದೆ. ನನಗಂತೂ ತುಂಬ ಖುಷಿಯಾಯಿತು.
ಮ್ಯಾಮ್ ಚೆನ್ನಾಗಿದ್ದೀರಾ?
ನೀ ಹೇಗಿದೀಯಾ?
ಹ್ಞೂ, ಚೆನ್ನಾಗಿದ್ದೀನಿ ಮ್ಯಾಮ್.
ಚೆನ್ನಾಗಿದ್ದೀರಾ?
ನೋಡ್ದೆ ಎಷ್ಟು ಚೆನ್ನಾಗಿ ಗುರ್ತಿಟ್ಕೊಂಡ. ನೀನು ನೀವು ಊಟ ಮಾಡ್ತಾ ಕಾಯ್ತಾ ಇದ್ಲು ನಮ್ಮ ಮೇಡಮ್ ಅಂತ. ಗುರ್ತಿಟ್ಕೊಂತಾರ ಇಲ್ಲ ನೋಡ್ದ.
ನಮ್ ರಮ್ಯಾಗೆ ಹೇಳ್ತಾ ಇದ್ದೆ, KP ma'am ಸಿಕ್ಕಿದ್ರು ಕಡೆ ಅಂದ್ರೆ ನಮ್ಗೆ ಕನ್ನಡ ತಗೊಳ್ತಾ, ಸೊ ನಮ್ ಸೋಷಿಯಲ್ ತಗೊಳ್ತಾ ಇದ್ದಿದ್ದು, ಅಂದ್ರೆ ಕನ್ನಡ ತಗೊಳ್ತಾ ಇದ್ರ ಮ್ಯಾಮ್ ನೀವು?
ಚಿಕ್ಕ ಪಾಪು ಅವಾಗ ಟೇಕಲ್ಲಾಗ ಮೇಡಮ್ನವರೇ, ಚಿಕ್ಕ ಪಾಪು ಮಗಳು.
ಹಿಂಗೆ ಯಾವ್ದಾರ. ಹೌದು, ಚೆನ್ನಾಗಿದೆಯಮ್ಮ?
ಚೆನ್ನಾಗಿದ್ದೀನಿ ಮ್ಯಾಮ್, ನೀವ್ ಹೇಗಿದ್ದೀರಿ? ಎಷ್ಟು ಅಂದ್ರೆ ಒಂದ್ಸರಿ ಯಾವಾಗೋ ಟೇಕಲಲ್ಲಿ ಸಿಕ್ಕಾಗ ಕಾಯ್ತಾ ಇದ್ದೆ ನಾನು, ನೀವು ಊಟ ಆದ್ಮೇಲೆ ಮಾತಾಡ್ಸೋಣ ಅಂತ.
ರಮ್ಯಾ ಹತ್ರ ಫೋನ್ ಮಾಡಿ ಹೇಳ್ತಾ ಇದ್ದಾಳೆ ನಮ್ಮ ಮೇಡಮ್ ಇದ್ದಾರೆ ಇಲ್ಲಿ ಅಂತ.
ನಮ್ದು ಅವಾಗ್ಲೇನೋ ಮುಗೀತು ಊಟ, ಅದಕ್ಕೆ ಸರ್ನು ಕರೆದಿ ಸರಿ ಹಂಗೆ ಎಲ್ಲ ಸಿಗ್ತಾರೆ ಇವತ್ತು, ನಮ್ ಲೇಟ್ ಆಗ್ಬಿಡ್ತು ಬರೋದು ಅದಕ್ಕೆ.
ಹೌದಾ? ಹಾ, ಅದೇ ಅದೇ ಬಂದೆಲ್ಲ ಖುಷಿ ಆಯ್ತು.
ಹ್ಞೂ ಮ್ಯಾಮ್, ನನಗಂತೂ ನಿಮ್ಮನ್ನ ನೋಡಿ ಎಲ್ಲ ಖುಷಿ ಆಯಿತು. ಅದೇ ಇನ್ನ ಎಲ್ಲ ಸಿಗ್ತಾರೆ ಅನ್ಕೊಂಡು ನಾನು ಬೇಗ ಬರ್ಬೇಕಾಗಿತ್ತು.
ಇಲ್ಲ, GK madam ಎಲ್ಲ ಬಂದಿದ್ರಮ್ಮ ಅವಾಗ್ಲೇ.
ಆವಾಗಲೇ ಬಂದಿದ್ರು ಜಿಕ್ಕ ಮ್ಯಾಮ್ ಎಲ್ಲ.
ಬಂದು ಊಟ ಮಾಡ್ಕೊಂಡು ಹೋದ್ರು.
ಹೇಗಿದೆ ಆಯ್ತು ಮ್ಯಾಮ್ ನಿಮ್.
ಆಲ್ರೆಡಿ ಈ ಮಾತುಗಳಲ್ಲೇ ನೀವು ಅರ್ಥ ಮಾಡ್ಕೊಂಡಿರ್ತೀರಿ. ಸೊ ಎಷ್ಟೋ ವರ್ಷಗಳ ನಂತರ ನನಗೆ ಪಾಠ ಮಾಡಿದಂತಹ ಶಿಕ್ಷಕರು ನನಗೆ ಸಿಕ್ಕಿದ್ರು. ಖಂಡಿತ ಇವತ್ತು ನಾನು ಉಪನ್ಯಾಸಕಿ ಆಗಿದ್ದೀನಂದರೆ ಆಗ ನನಗೆ ಶಿಕ್ಷಕರು ನನಗೆ ವಿದ್ಯೆಯನ್ನು ಕೊಟ್ಟಂತಹ ಭಿಕ್ಷೆಯೇ, ಅವರ ವಿದ್ಯೆ ದಾನವೇ. ಈ ದಿನ ನಾನು ಶಿಕ್ಷಕಿಯಾಗಿ ಉಪನ್ಯಾಸಕಿಯಾಗಿ ಎಷ್ಟೋ ಜನಕ್ಕೆ ವಿದ್ಯೆಯನ್ನು ಕಲಿಸೋದಕ್ಕೆ ದಾರಿಯಾಯಿತು. ಸೊ ನನಗಂತೂ ಈ ಮದುವೆಗೆ ಬರೋದಕ್ಕೆ ಮೊದಲೇ ಅಂದ್ಕೊಂಡಿದ್ದೆ, BMC sir ಅಂತೂ ಎಲ್ಲ ಟೀಚರ್ಸ್ನೂ ಕರೆದಿರ್ತಾರೆ, ತುಂಬ ಜನ ಟೀಚರ್ಸ್ ಬರ್ತಾರೆ ಅಂತ. ಅದರಲ್ಲೂ ಆ್ಯಕ್ಚುಲಿ ನಾನು ಓದೋ ಟೈಮಲ್ಲಿ NBG ma'am, ಈ ಥರ ತುಂಬ ಜನ ನನ್ನ ಫೇವ್ರೆಟ್ ಟೀಚರ್ಸ್ ಇದ್ದರು. NBG ma'am ಅಂತ ಕನ್ನಡ ಟೀಚರು, ಅವರಂದರೆ ನನಗೆ ತುಂಬ ಇಷ್ಟ. ಈಗ ನನಗೆ ಮದುವೆಗೆ ಸಿಕ್ಕಿದ್ದು ಮಾತ್ರ KP ma'am ಅಂತ, ಅವ್ರು ನಮ್ಗೆ ಸೋಷಿಯಲ್ ಟೀಚರು. ಸೊ ಈ ರೀತಿ ಎಲ್ಲ ಟೀಚರ್ಸು ಸಿಗ್ತಾರೆ ಅಂದ್ಕೊಂಡೆ. ಸೊ ಸ್ವಲ್ಪ ನಾನು ಲೇಟಾಗಿ ಹೋಗಿದ್ರಿಂದ ನನಗೆ ಕೆಲವರು ಮಾತ್ರನೇ ಸಿಕ್ಕಿದ್ರು. ಆದರೂ ನಂಗೆ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಎಷ್ಟೊಂದು ಖುಷಿ ಆಗುತ್ತಲ್ವ, ನಮಗೆ ಪಾಠ ಹೇಳ್ಕೊಟ್ಟಿದ್ದ ಗುರುಗಳ ಮುಂದೆ ನಾವಿವತ್ತು ಇಷ್ಟು ದೊಡ್ಡವರಾಗಿ ಅವ್ರ ಮುಂದೆ ಕಾಣಿಸ್ತಾ ಇದ್ದೀರಿ ಅಂತಂದರೆ ನಿಜನೇ ಖುಷಿ ಆಗುತ್ತೆ. ಅವರು ಆ ದಿನ ಕೊಟ್ಟ ವಿದ್ಯೆ ಇವತ್ತು ನಾನು ಮಕ್ಕಳಿಗೆಲ್ಲ ಕಲಿಸ್ತಾ ಇದ್ದೀನಿ ಅನ್ನೋದು ನನ್ನ ನಂಬಿಕೆ. ಸೊ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋ ಮಾತು ಎಷ್ಟು ಚೆನ್ನಾಗಿದೆಯಲ್ವ. ಖಂಡಿತ ನಾವು ಶಿಕ್ಷಕರನ್ನು ಗೌರವ, ಭಕ್ತಿ, ಅವರ ಮಾಡುವ ಪಾಠವನ್ನು ಶ್ರದ್ಧೆಯಿಂದ ಕೇಳಿದಾಗ ಮಾತ್ರನೇ ಖಂಡಿತ ನಮ್ಮ ಜೀವನಕ್ಕೆ ನಮ್ಮ ಗಮ್ಯನ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ದಿನ ಅಂತೂ ನಾನು ಎಲ್ಲ ಟೀಚರ್ಸ್ನ ನೆನೆಸ್ಕೊಳ್ತಾ ಇದ್ದೀನಿ. ಅದರಲ್ಲೂ ಟೀಚರ್ಸ್ ಡೇ ಸಂದರ್ಭದಲ್ಲೇ ಈ ಟೀಚರ್ಸ್ ಎಲ್ಲ ನನಗೆ ಸಿಕ್ಕಿದ್ದು ನಂಗೆ ತುಂಬಾ ಖುಷಿ ಆಯಿತು. ಸೊ ನನಗೆ ಯಾರೆಲ್ಲ ಪಾಠ ಮಾಡಿದ್ದಾರೆ ನನ್ನ ಎಲ್ಲ ಗುರುವೃಂದಕ್ಕೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನ ನಾನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಅಂತೂ ಈ ಮ್ಯಾರೇಜಿಂದ ಶಿಕ್ಷಕರು ಸಿಕ್ಕಿದ್ರು, ಮತ್ತು ಮ್ಯಾರೇಜ್ ಅಂತೂ ತುಂಬ ಚೆನ್ನಾಗಿ ಖುಷಿ ಆಯಿತು ಅಟೆಂಡ್ ಮಾಡಿದ್ದು. ಸೊ ನಾವಂತೂ ಅಲ್ಲಿ ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ ಎಲ್ಲ ಇತ್ತು. ಅದರಿಂದ ನಾನು ನಮ್ಮ ಹಸ್ಬೆಂಡು ಅಮ್ಮ ಜೊತೆ ಒಂದು ಸ್ವಲ್ಪ ಫೋಟೋಶೂಟ್ ಮಾಡಿಸ್ಕೊಂಡು, ನನಗಂತೂ ಪ್ರತಿ ವೀಡಿಯೋನಲ್ಲೂ ಹೇಳ್ತಾನೆ ಇರ್ತೀನಿ, ಫೋಟೋಸ್ ಅಂದರೆ ತುಂಬ ಇಷ್ಟ. ನನ್ನ ಪ್ರಕಾರ ಫೋಟೋಸ್ ಅಂದರೆ ಯಾವುದೋ ಒಂದು ಕ್ಯಾಮ್ರಾನಲ್ಲಿ ಶೋಕಿಗೋಸ್ಕರ ಹಿಡಿಯೋದಲ್ಲ. ಫೋಟೋ ಅಂತಂದರೆ ಹಲವಾರು ಜನರೊಂದಿಗೆ ನಾವು ಬೆರೆಯುವ ಪ್ರತಿ ಕ್ಷಣದ ಒಂದು ಸ್ವೀಟ್ ಮೆಮೊರಿ. ಸೊ ಈ ರೀತಿ ಮದುವೆನ ಅಟೆಂಡ್ ಮಾಡಿ ಮದುವೆ ಮುಗಿದ ಮೇಲೆ ಇಲ್ಲಿಂದ ಇವತ್ತೆಂಗೂ ಗಣೇಶ ಹಬ್ಬ ಅಲ್ವಾ, ಸೊ ಕೋಲಾರಲ್ಲಂತೂ ಅದ್ಧೂರಿಯಾಗಿ ಎಲ್ಲ ಕಡೆ ಗಣೇಶನ ಇಟ್ಟಿದ್ದಾರೆ. ಆಲ್ರೆಡಿ ಟೈಮ್ ನೈಟ್ 10 ಓ ಕ್ಲಾಕ್ ಆಗಿದ್ದರಿಂದ ನಾನು ಅಷ್ಟೊಂದೆಲ್ಲ ವಿಸಿಟ್ ಮಾಡೋಕ್ಕಾಗಲಿಲ್ಲ. ನಮ್ಮ ಕೋಲಾರದಲ್ಲಿರುವಂಥ ಕೆಲವೊಂದು 3 ಗಣಪತಿಗಳ ದರ್ಶನ ಅಂತ ಮಾಡ್ಕೊಳ್ಳೋಕ್ಕೆ ನಾನು ಹೊರಟೆ.
ಗಣಪತಿ ಹಬ್ಬದ ದಿನ ನಮ್ಮ ಮುಖ್ಯೋಪಾಧ್ಯಾಯರ ಮಗನ ಮದುವೆ ಮುಗಿಸ್ಕೊಂಡು ಸೊ ಒಂದು 3 ಗಣಪತಿ ದೇವರಿಗಾದರೂ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಕೋಲಾರ ಡೂಮ್ಲೈಟ್ ಸರ್ಕಲಲ್ಲಿರುವಂತಹ ತುಂಬ ಫೇಮಸ್ ಟೆಂಪಲ್ ಗಣಪತಿ ಟೆಂಪಲಲ್ಲಿ ಗಣಪತಿ ಹೇಗೆ ಕೂರಿಸಿದ್ದಾರೆ ಬನ್ನಿ ತೋರಿಸ್ತೀನಿ.
ಕೋಲಾರದ ಡೂಮ್ಲೆಟ್ ಸರ್ಕಲ್ ಹತ್ರ ಗಣಪತಿ ಟೆಂಪಲ್ ಅಂತೂ ಫೇಮಸ್ಸು. ಸೊ ನಮ್ಮ ಗಣಪತಿ ಟೆಂಪಲ್ ಮುಂದೆಯೇ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಮತ್ತು ನಾನಂತೂ ಗಣಪತಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದಾಗ ಆಗ ಆ ದೇವಸ್ಥಾನದಲ್ಲಿ ಇಟ್ಟಿರುವಂತಹ ಗಣಪತಿ ಸ್ವಾಮಿಗೆ ಆರತಿಯನ್ನು ತೆಗಿತಾಯಿದ್ರು. ಸೊ ಅವ್ರ ಜೊತೆ ನಾನು ಸಹ ಕೈಯನ್ನು ಜೋಡಿಸಿ ಗಣಪತಿ ದೇವರಿಗೆ ಆರತಿಯನ್ನು ತೆಗೆದೆ. ನೋಡಿ ಎಷ್ಟು ಅದೃಷ್ಟ, ನಮ್ಮ ಮನೆಯಲ್ಲೇ ಅಲ್ಲದೆ ದೇವಸ್ಥಾನದಲ್ಲೂ ಸಹ ನನಗೆ ಈ ಅದೃಷ್ಟ ಸಿಕ್ಕಿದೆ. ಅಲ್ಲಿ ಅಜ್ಜಿ ಜೊತೆ ನಾನು ಮತ್ತು ಅಜ್ಜಿ ಇಬ್ಬರೂ ಸಹ ಗಣಪತಿ ಸ್ವಾಮಿಗೆ ಆರತಿಯನ್ನು ಮಾಡಿದ್ರಿ. ಆರತಿಯನ್ನು ಮಾಡೋ ಮೂಲಕ ಗಣಪತಿಯ ದೇವಸ್ಥಾನ ಮುಂದೆ ಇಟ್ಟಿರುವಂತಹ ಗಣಪನನ್ನು ನೋಡೋದಕ್ಕೆ ಅಂತ ಹೋದ್ರಿ. ಅದಕ್ಕೂ ಮೊದಲು ನಾಗರಕಟ್ಟೆಗಳಿಗೆಲ್ಲ ನಮಸ್ಕಾರ ಮಾಡಿ ಸೊ ಅಲ್ಲಿಂದ ಮುಂದೆ ಇರೋ ಗಣಪತಿಗೆ ವಿಸಿಟ್ ಮಾಡಿದೆ. ಗಣಪತಿ ಹಬ್ಬದ ದಿನ ಅಂತೂ ಎಲ್ಲ ಕಡೆ ಕುಳಿಸಿರುವಂತಹ ಆಕರ್ಷಣೀಯವಾದ ಅನೇಕ ಗಣಪತಿ ದೇವರನ್ನ ನೋಡೋದ್ರಲ್ಲಿರೋ ಖುಷಿ ಅಂತೂ ತುಂಬಾ ಇದೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಕೆಲವು ಕಡೆ ತುಂಬ ದೊಡ್ಡ ಗಣಪತಿಯನ್ನು, ಇನ್ನು ಕೆಲವು ಕಡೆ ಪುಟ್ಟ ಪುಟ್ಟ ಗಣಪತಿಯನ್ನು, ಬೇರೆ ಬೇರೆ ಕಡೆ ಅವರವರ ಏರಿಯಾ ಪುಟಾಣಿ ಮಕ್ಕಳು, ದೊಡ್ಡವರು, ಅನೇಕ ರೀತಿಯ ಟೆಂಪಲ್ಸಲ್ಲಿ ಬೇರೆ ಬೇರೆ ಗಣಪತಿಗಳನ್ನು ಒಂದೊಂದು ಕಡೆ ಒಂದೊಂದು ರೀತಿ ಅಲಂಕಾರವನ್ನು ಮಾಡಿ ಕೊಳಿಸಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ, ಎರಡು ಕಣ್ಣೇ ಸಾಲಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಷನ್ನ ಮಾಡಿರ್ತಾರೆ. ಒಂದೊಂದು ಕಡೆ ಗಣಪ ಒಂದೊಂದು ಸ್ಟೈಲಲ್ಲಿ ಕಾಣಿಸ್ತಾರೆ. ಈ ಒಂದು ಡೂಮ್ಲೆಟ್ ಸರ್ಕಲಲ್ಲಿರುವಂತಹ ಗಣಪತಿ ದೇವಸ್ಥಾನ ಹತ್ರ ಇರೋ ಗಣಪತಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ. ಗಣಪತಿ ದೇವರಂತೂ ತುಂಬ ದೊಡ್ಡದಾಗೆ ಇಟ್ಟಿದ್ದಾರೆ. ಆದರೆ ಇಲ್ಲಿ ಪ್ರತಿ ವರ್ಷ ಇನ್ನೂ ತುಂಬ ಗ್ರ್ಯಾಂಡಾಗಿ ಇಡ್ತಾಯಿದ್ರು. ಆ್ಯಕ್ಚುಲಿ ಈ ವರ್ಷಗೆ ಹಿಂದಿನ.
ಅಲ್ವಾ, ಕೋಲಾರದಲ್ಲಿ ಡೂಮ್ಲೆಟ್ ಸರ್ಕಲಲ್ಲಿ ಇಟ್ಟಿರುವಂತಹ ಗಣಪತಿನ ಇಲ್ಲಿ ಆ್ಯಕ್ಚುಲಿ ಇನ್ನೂ ಹಿಂದೆ ವರ್ಷ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಿದ್ರು. ಈ ವರ್ಷ ಸ್ವಲ್ಪ ಸಿಂಪಲಾಗಿ ಮಾಡಿದ್ದಾರೆ, ಬಟ್ ಗಣಪತಿ ಅಂತೂ ತುಂಬ ಚೆನ್ನಾಗಿ ಕೂರಿಸಿದ್ದಾರೆ.
ಈಗ ನಾನು ವಿಡಿಯೋನಲ್ಲಿ ತೋರಿಸ್ತಾ ಇರೋ ಗಣಪ ಬಂದು ಕುದುರೆ ಗಣಪ. ಎಷ್ಟು ಚೆನ್ನಾಗಿದೆ ನೋಡಿ, ಒಳ್ಳೆ ಸ್ವರ್ಗ ಲೋಕದಲ್ಲಿ ಗಣಪ ಕೂತಂಗಿದಾರಲ್ವಾ? ಹೌದು, ಸ್ವರ್ಗ ಲೋಕದಂತಲೇ ಕಾಣಿಸ್ತಾ ಇದೆ. ಇದು ಬಂದು ನಮ್ಮ ಕೋಲಾರಲ್ಲಿ SNR circle ಹತ್ರ ಇಟ್ಟಿರುವಂತಹ ಗಣಪತಿ. ಪ್ರತಿ ವರ್ಷವೂ ಸಹ ಅಷ್ಟೇ, ಇಲ್ಲಂತೂ ಜೋರಾಗೆ ಇಟ್ಟಿರ್ತಾರೆ. ಈ ವರ್ಷವೂ ಸಹ ಸೂಪರಾಗೆ ಇಟ್ಟಿದ್ದಾರೆ. ಈ ವರ್ಷ ಏನು ಕಡಿಮೆ ಇಲ್ಲ, ಕುದುರೆ ಗಣಪನೇ ಇಟ್ಟಿದ್ದಾರೆ. ಗೌರಿ ಗಣೇಶ ಇಬ್ಬರೂ ಸಹ ತುಂಬ ಚೆನ್ನಾಗಿ ಅಂದವಾಗಿ ಕಾಣಿಸ್ತಾ ಇದ್ದಾರೆ. ನನ್ನ ದೃಷ್ಟಿನೇ ಆಗುತ್ತೆ ಗಣಪನಿಗೆ. SNR ಸರ್ಕಲಲ್ಲಿ ಇಟ್ಟಿರುವ ಗಣೇಶ ಆದಮೇಲೆ ಆಲ್ಮೋಸ್ಟ್ ಟೈಮ್ 10:30 40 ಆಗ್ತಾ ಇತ್ತು. ನೆಕ್ಸ್ಟು ನಾನು ವಿಸಿಟ್ ಮಾಡಿದ್ದೆ ಕೋಲಾರ ಟು ಟೇಕಲ್ ರೋಡಲ್ಲಿರುವಂತಹ ಜಯನಗರದಲ್ಲಿ ಇಟ್ಟಿರುವಂತಹ ಗಣಪತಿ. ಇಲ್ಲೂ ಸಹ ಅಷ್ಟೇ ತುಂಬ ಅಂದವಾಗಿ ಕಾಣಿಸ್ತಾ ಇದ್ದಾರೆ ನಮ್ಮ ಗಣಪ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಲಾಸ್ಟ್ ಗಣಪತಿ ಅಂದರೆ ಈ ಗಣಪತಿ ಹಬ್ಬಕ್ಕೆ ನಮ್ಮ ಕೋಲಾರದಲ್ಲಿರುವ ಮೂರು ಗಣಪತಿಗಳನ್ನು ದರ್ಶನವನ್ನು ಮಾಡಿ ನೆಕ್ಸ್ಟ್ ನಾನು ಅರ್ಶಿನ ಕುಂಕುಮಕ್ಕೆ ಅಂತ ಕರೆದಿದ್ರು. ಸೊ ಲಾಸ್ಟ್ ಅವ್ರ ಮನೆಗೆ ವಿಸಿಟ್ ಮಾಡಿದೆ. ಆ್ಯಕ್ಚುಲಿ ಟೈಮೇ ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅವ್ರಿಗೆ ನಾನು ಕಾಲ್ ಮಾಡಿದೆ, ರೀ 11 ಓ ಕ್ಲಾಕ್ ಆಗಿಬಿಟ್ಟಿದೆ, ಸೊ ಮತ್ತೆ ಬರೋಣ ಅಂತ. ಇಲ್ಲ ಬನ್ನಿ ನಾನು ಎದ್ದಿದ್ದೀನಿ ಅಂತ ಅಂದರು. ಸೊ ಅರ್ಶಿನ ಕುಂಕುಮಕ್ಕೆ ಕರೆದ್ರೆ ಹೋಗಲೇಬೇಕಲ್ಲ. ಸೊ ಲಾಸ್ಟ್ ಅವ್ರ ಮನೆಗೆ ವಿಸಿಟ್ ಮಾಡಿ ನೆಕ್ಸ್ಟ್ ಮನೆಗೆ ನಾನು ರಿಟರ್ನ್ ಆಗ್ತಾಯಿದ್ದೀನಿ.
ಅಂತೂ ಗಣಪತಿ ಹಬ್ಬದ ದಿನ, ಗೌರಿ ಗಣೇಶ ಹಬ್ಬದ ದಿನ ಕೋಲಾರಲ್ಲಿ ಒಂದು ಡೂಮ್ಲೆಟ್ ಸರ್ಕಲ್ ಹತ್ರ ಇರೋ ಗಣಪತಿ ದೇವಸ್ಥಾನ, ಗಣಪತಿ ದೇವಸ್ಥಾನದಲ್ಲಿ ಇಟ್ಟಿರುವಂತಹ ಗಣಪತಿ SNR ಸರ್ಕಲಲ್ಲಿ ಪ್ರತಿ ವರ್ಷ ಅಲ್ಲಿ ತುಂಬಾ ಗ್ರ್ಯಾಂಡಾಗಿಟ್ಟಿರ್ತಾರೆ. ಈ ವರ್ಷವೂ ತುಂಬ ಚೆನ್ನಾಗಿಟ್ಟಿದ್ದಾರೆ ಆ ಗಣಪತಿ. ಮತ್ತು ಕೋಲಾರ ಟು ಟೇಕಲ್ ರೋಡ್ ಜಯನಗರದಲ್ಲಿ ಬರುವಂತಹ ಗಣಪತಿ, ಮೂರು ಗಣಪತಿ ದರ್ಶನ ತುಂಬ ಚೆನ್ನಾಗಾಯಿತು. ಈಗ ಒಬ್ಬರು ಮನೇಲಿ ಅರ್ಶಿನ ಕುಂಕುಮಕ್ಕೆ ಕರೆದಿದ್ದಾರೆ. ಆಲ್ಮೋಸ್ಟ್ ಈಗ ಟೈಮ್ 11 ಓ ಕ್ಲಾಕ್. ಅವ್ರು ಎದ್ದಿದ್ದಾರೆ, ಇಲ್ಲ ಬನ್ನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅವ್ರ ಮನೆಗೆ ಈಗ ವಿಸಿಟ್ ಮಾಡ್ತಾಯಿದ್ದೀನಿ. ಸೊ ಅಷ್ಟೇ ಲಾಸ್ಟು ಅಲ್ಲಿ ಅರ್ಶಿನ ಕುಂಕುಮ ತೊಗೊಂಡು ಮನೆಗೆ ಹೋಗಿ ನಮ್ಮ ಗಣಪತಿ ದೇವರನ್ನ ಕದಿಸೋದು. ರಂಗೋಲಿ ಸೂಪರಾಗಿ ಹಾಕಿದ್ದೀರಿ. ಎಲ್ಲ ಸ್ವಲ್ಪ ಹೋಗಿದೆ, ಇನ್ನೊಂಚೂರು ಆ ಕಡೆ ಹಾಕಬೇಕಾಗಿತ್ತು, ಸ್ವಲ್ಪ ಚೆನ್ನಾಗಿರೋ ಥರದ.
ಅದು ಆಡ್ತಾರಲ್ಲ, ಅದಕ್ಕೆ ಉಯ್ಯಾಲೆಯಿಂದ ಸಾಕ್ತಾರೆ ಅಂತ ಈ ಕಡೆ.
ಹಾಂ ಹಾಂ ಹಾಂ. ಓ, ನಿಜ ಚೆನ್ನಾಗಿ ಕೂಡ್ಸಿದ್ದೀರಿ ಅಂತೂ ಮನೆ ಎಲ್ಲ ಕ್ಲೀನ್ ಮಾಡಿ.
ಚೆನ್ನಾಗಿದ್ದೀರಾ?
ನಿಮ್ಮನ್ನು ಒಂದು ವಿಡಿಯೋ ಮಾಡೋಣ.
ಬೇಡ ಬೇಡ.
ಬೇಡ.
ಸ್ಟೇಟಸ್ ಹಾಕ್ತೀರಾ? ನಿಮ್ದು ಜಾಸ್ತಿ ಜನ ಬೇರೆ ನೋಡಿ.
ನಾನು ಅರ್ಶಿನ ಕುಂಕುಮಕ್ಕೆ ಅಂತ ಹೋಗಿದ್ದ ಮನೆ ನೋಡಿ, ಇಲ್ಲಂತೂ ಪುಟ್ಟ ಗಣಪನ ಅಂದವಾದ ಬೆಳ್ಳಿ ಆನೆಗಳಿಂದ, ಬೆಳ್ಳಿಯ ದೀಪಗಳಿಂದ, ಅಂದವಾದ ಬೆಳ್ಳಿ ಬಾಳೆ ದಿಂಡಿಂದ ತುಂಬ ಚೆನ್ನಾಗಿ ವಿಧ ವಿಧವಾದ ಹೂವಿನ ಅಲಂಕರಣ ಮಾಡಿ ಡೆಕೋರೇಷನ್ನ ಮಾಡಿ ದೇವ್ರನ್ನ ಕುಳಿಸಿದ್ದಾರೆ. ಸೊ ನಮ್ಮ ಇಲ್ಲಿನ ಗಣಪತಿನೂ ಸಹ ತುಂಬ ಚೆನ್ನಾಗಿದೆ. ಸೊ ಇಲ್ಲಿನೂ ಸಹ ನಾನು ಫೋಟೋ ಹಿಡ್ಕೊಂಡು ಅವ್ರ ಮನೇಲಿ ಅರಿಶಿನ ಕುಂಕುಮನ ತೊಗೊಂಡು ನಾನು ರಿಟರ್ನ್ ಆದೆ. ಸೊ ಅವ್ರ ಮನೆಗೆ ಅರಿಶಿನ ಕುಂಕುಮದ ಜೊತೆ ರಿಟರ್ನ್ ಗಿಫ್ಟಾಗಿ ತುಂಬ ಚೆನ್ನಾಗಿರೋ ಒಂದು ಅಟ್ರಾಕ್ಟಿವ್ ಆಗಿರೋ ಟ್ರೈನು ಸಹ ಕೊಟ್ಟಿದ್ದರು.
ಕೆಜಿ.
ಸೊ ಈ ರೀತಿ ಇವ್ರ ಮನೇಲಿ ಗಣಪನಿಗೂ ಸಹ ನಮಸ್ಕಾರ ಮಾಡಿಕೊಂಡು ನಾನು ನೆಕ್ಸ್ಟ್ ಮನೆಗೆ ರಿಟರ್ನ್ ಆದೆ.
ನಾನು ಪ್ಲೇಟನ್ನು ತಂದಿಲ್ಲ. ಪ್ಲೇಟ್ ಎಲ್ಲ ಇದೆ ದೊಡ್ಡ ದೊಡ್ಡದು.
ಸೊ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ.
ಸುಮ್ಮನೆ ನಾನು ತಗೊಂಡೋಗಿ ರಿಸ್ಕು. ಬಾಗಿಲು ತೆಗೆದ್ಬಿಟ್ಟು ಕುತ್ಕೋಬೇಕು ಸುಮ್ಮನೆ.
ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇದಾಗಿ ವೀಕ್ಷಣೆ ಮಾಡ್ತಾಯಿದ್ರಿ, ಸೊ ಪ್ಲೀಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡೋ ಮೂಲಕ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. Thank you for watching.